ನಮ್ಮ ಗುಂಡ ತಾತನ ಮೂತಿ ಹೆಂಗಪ್ಪ ಇರೋದು? ತಾತನ ಮೂತಿ ಹಂಗ ಹಂಗ ತೋರ್ಸಲ್ವ? ಫಸ್ಟ್ ತೋರಿಸ್ಬಿಟ್ಟು ಆಮೇಲೆ ತೋರ್ಸಲ್ಲ ತೋರ್ಸಲ್ಲ ಅಂತಾನೆ ಕಾಳ್ಗುಂಡ. ಹಂಗ ಅಮ್ಮನ ಮೂತಿ ಇರೋದು ಹಂಗ, ಅಮ್ಮನ ಮೂತಿ. ಪುಸಜ್ಜಿ ಮೂತಿ ತೋರ್ಸು ಹೋಗ್ಲಿ. ಹಂಗ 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 ತೋರಿಸ್ಬಿಟ್ಟು ಆಮೇಲೆ ಇಲ್ಲ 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 ಅಂತೀಯ ಕಾಳ್ಗುಂಡ ನೀನು. ಏ ಅಲ್ಲಡ ಅಲ್ಲಡ ಅಲ್ಲಡ. ತಾತನ ಮೂತಿ ಹೆಂಗಿರೋದು? ನಿಮ್ಮ ಅಪ್ಪಂದು ಹೆಂಗಿರೋದು ಮೂತಿ? ನಿಮ್ಮ ಅಪ್ಪಂದು ಹಂಗ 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 ಹಂಗೆ ಮೂತಿ ಇರೋದು ನಿಮ್ಮ ಅಪ್ಪಂದು. ಹಂಗೆ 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 ಮೂತಿ ಇರೋದು ಹಂಗೆ. ಅಮ್ಮ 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 ಹೆಂಗ್ ತೋರಿಸ್ತೈತಮ್ಮ ಮೂತಿನ? ಮೂತಿ ಹಂಗೆ ಇರೋದು. ಆರ್ಸಿ ತಾತಂದು ಹೆಂಗಿರೋದು ಮೂತಿ? ಆರ್ಸಿ ತಾತಂದು ಹಂಗ ಹಂಗ ತೋರಿಸ್ಬಿಟ್ಟು ಆಮೇಲೆ ಇಲ್ಲ ಇಲ್ಲ ಅಂತೀಯ. ತೋರಿಸ್ಬಿಡ್ತೀಯ. ರಾಮಚಿತ್ತ ಮಾಡೋದು ತೋರ್ಸು ಹೋಗ್ಲಿ. ರಾಮಚಿತ್ತ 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 ರಾಮಚಿತ್ತ. ಅಂಬ ಹೆಂಗ್ ಕೂಗೋದು? ಹೆಂಗೆ ಹೆಂಗ ಅಂಬ ಕೂಗೋದು? ಅಂಬ ಕೂಗೋದು ಹೆಂಗೆ ಹೇಳಿ ತೋರ್ಸು. ಅಂಬ ಕೂಗೋದು ಹೆಂಗೆ? ಅಂಬ ಕೂಗೋದು ಹೆಂಗೆ ತೋರ್ಸು. ಸ್ವಾಮಿ ಜೋತ ಮಾಡೋದು ತೋರ್ಸು. ಸ್ವಾಮಿ ಜೋತ ಸ್ವಾಮಿ ಜೋತ. ಮ್ಯಾ ಕೈ ಹೋಗಿ ನಮಸ್ಕಾರ ಹಾಕದ. ಏ ಕಳ್ಳ ಮಗಂದು ನೀನು, ಕಳ್ಳ ಮಗಂದು. ನಮ್ಮ ಗುಂಡ ಅಲ್ಲೆಲ್ಲೆಲ್ಲೆ ಅಲ್ಲೆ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  ಹೆಂಗೆ ಆಕ್ಷನ್ ಮಾಡ್ತೈತಪ್ಪ, ಹೆಂಗೆ ಆಕ್ಷನ್ ಮಾಡಿ. ಮುದ್ದೆ ಬಿದ್ದೈತೆ, ಉಪ್ಪಿಟ್ಟು ತಿಂತು ಈಗ. ಬಿಸಿ ಬಿಸಿ ತರಕಾರಿ ಉಪ್ಪಿಟ್ಟು ತಿಂದ್ಬಿಟ್ಟು ಇವಾಗ ಆಗಳಿಸ್ತಾ ಆಯ್ತು ಅಲ್ಲೇನೆ. ಮನಿಕೆಬೇಕು ಅಂತಾನ. ಮನಿಕೆಬೇಕಾ? ಬಾಚ್ಕೋಬೇಕಾ? ಆ ನೀನು ಯಾವಾಗ ಸ್ಕೂಲ್ಗೆ ಹೋಗಂಗೆ ಆಗೋದು? ಆ ಯಾವಾಗ ಸ್ಕೂಲ್ಗೆ ಹೋಗೋದು ನೀನು? ಸ್ಕೂಲ್ಗೆ ಹೋಗಲ್ಲ ನೀನು? ನಿಮ್ಮ ಅಮ್ಮನ ತಗೆ ಹೇಳಿಸ್ಕೊಂತೀಯ ಎಲ್ಲನ? ನಿಮ್ಮ ಅಮ್ಮ ಟೀಚರು, ನಿಮ್ಮ ಅಮ್ಮನ ತಗೆ ಪಾಠ ಹೇಳಿಸ್ಕ್ಯ ಹೆಂಗ? ಏನು ಸ್ಕೂಲ್ಗೆ ಹೋಗ್ಬೇಡ, ಅಜ್ಜಿ ಮುದ್ದೆ ಮಾಡಿಕ್ತೈತೆ, ಮುದ್ದೆ ಉಂಡ್ಬಿಟ್ಟು ಇಲ್ಲೇನೆ ಇಲ್ಲೇನೆ. ಹೆಂಗೆ ಡ್ಯಾನ್ಸ್ ಮಾಡೋದು? ಹೆಂಗೆ ಡ್ಯಾನ್ಸ್ ಮಾಡೋದು? ಹಂಗ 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 ಹಂಗ. ಎಲ್ಲಿ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅವಳು ಟಿವಿಯಾಗೆ? ಎಲ್ಲಿ ತೋರ್ಸು ತೋರ್ಸು. ಹಂಗ ಡ್ಯಾನ್ಸ್ ಮಾಡೋದು ಅವಳು. ಕಳ್ಗುಂಡ ಕಳ್ಗುಂಡ. ಅಲೆ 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 ಕುಣಿತೈತಪ್ಪ, ಹಂಗೆ ಕುಣಿತಾ ಐತೆ, ಹಂಗೆ ಕುಣಿತಾ ಐತೆ ಗುಂಡ, ಹಂಗೆ ಕುಣಿತಾ ಐತೆ ಕುಣಿತಾ ಐತೆ. ನಾವು ವಿಡಿಯೋಗಳ್ನೆಲ್ಲ ನಮ್ಮ ಗುಂಡು ನಾವು ಪುಸ್ಸಜ್ಜಿ ತಾತ ಎಲ್ಲ ವಿಡಿಯೋಗಳ್ನೆಲ್ಲ ಮಾಡಾಕ್ತಾ ಇರ್ತೀವಿ. ನಮ್ಮ ವಿಡಿಯೋ ನೋಡಿಬಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಸರಿ, ನಮ್ಮ ವಿಡಿಯೋ ಎಲ್ಲ ನೀವು ನೋಡ್ಬೋದು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ. ನಮ್ಮ ಗುಂಡ ಡ್ಯಾನ್ಸ್ ಮಾಡ್ತಾನೆ, ನಮ್ಮ ಗುಂಡ ಎಲ್ಲ ಹಾಕ್ತೀವಿ, ವಿಡಿಯೋ ಮಾಡಿ ಹಾಕ್ತೀವಿ. ನಮ್ಮ ಗುಂಡಣ್ಣ ಡ್ಯಾನ್ಸ್ ಮಾಡೋವೆಲ್ಲ ಹಾಕ್ತೈತೆ. ಅಜ್ಜಿ ಪುಸ್ಸಜ್ಜಿ ಪುಸ್ಸಜ್ಜಿ ಎಲ್ಲ ಶಾರ್ಟ್ ವಿಡಿಯೋ ಮಾಡ್ತೀವಿ. ಎಲ್ಲನೂ ನೋಡ್ರಿ, ಲೈಕ್ ಮಾಡಿರಿ. ಎಲ್ಲ ಶಾರ್ಟ್ ವಿಡಿಯೋ ಮಾಡ್ತೀವಿ. ನಮ್ಮ ಗುಂಡ ಎಲ್ಲ ಡ್ಯಾನ್ಸ್ ಮಾಡೋದೆಲ್ಲ ಅಜ್ಜಿ ಪುಸ್ಸಜ್ಜಿ ಶಾರ್ಟ್ ವಿಡಿಯೋ ಮಾಡಿ ಶಾರ್ಟ್ ವಿಡಿಯೋ ಮಾಡಿ ಆಗ್ತೈತೆ. ಸರಿ.
ನಮ್ಮ ಗುಂಡ, ನಾನು, ನಮ್ಮ ಆನಂದ್ ಸೂರ್ಯ, ಪುಸಜ್ಜಿ ಇಬ್ಬರು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಕುಂತವ್ರೆ. ಆನಂದ್ ಸೂರ್ಯ ಫ್ರೆಶ್ ಅಪ್ ಆಗಿಬಿಟ್ಟೈತೆ, ಅಳ್ತೈತೆ, ಕರ್ಕೊಂಡೋಗು ಎಲ್ಲನೂ ಹೊರಗೆ ಕರ್ಕೊಂಡೋಗು ನನ್ನ ಅಂತ ಅಳ್ತೈತೆ. ಎಲ್ಲಿ ಕರ್ಕೊಂಡೋಗೋದು ದಿನಾನ? ಹ್ಞೂ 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 ನೋಡು ನೋಡು. ಹ್ಞೂ. ನಮ್ಮ ಆನಂದ್ ಸೂರ್ಯ ಸ್ನಾನ ಮಾಡ್ಕೊಂಡು, ಎಣ್ಣೆ ಸ್ನಾನ ಮಾಡಿಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟೈತೆ. ಇವಾಗ ಫ್ರೆಶ್ ಅಪ್ ಆಗಿ ಕುಂತೈತೆ. ಪುಸಜ್ಜಿ ನಾನು ಎಲ್ಲಿ ಕರ್ಕೊಂಡೋಗ್ತೀಯ ಅಜ್ಜಿ ಅಂತ ಕೇಳ್ತಾ ಐತೆ. ರೆಡಿ ಆಗಿಬಿಟ್ಟೆ, ಚಿನ್ನ ಬಟ್ಟೆ ಹಾಕ್ಕೊಂಡು ಇವಾಗ ಬುರ್ರ ಕರ್ಕೊಂಡು ಹೋಗ್ಬೇಕು. ಹ್ಞೂ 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 ಎಲ್ಲಿಗೆ ಹೋಗೋಣ? ಬುರ್ರ ಕರ್ಕೊಂಡು ಹೋಗ್ಬೇಕಂತೆ. ಎಲ್ಲಿ ಕರ್ಕೊಂಡು ಹೋಗೋದು? ದಿನಾ ಒಂದು ಸರಿ ಕಾರಲ್ಲಾಗಲಿ ಬೈಕಲ್ಲಾಗಲಿ ಕರ್ಕೊಂಡು ಹೋಗ್ಬೇಕು. ಒಂದು ಟ್ರಿಪ್, ಬೆಳಗ್ಗೆ ಒಂದು ಟ್ರಿಪ್, ಸಾಯಂಕಾಲ ಒಂದು ಟ್ರಿಪ್ ಕರ್ಕೊಂಡು ಹೋಗ್ಬೇಕಂತೆ. ಇಲ್ಲ ಅಂದರೆ ತರಲೆ ಮಾಡ್ತಿತ್ತಂತೆ ಮಾನನ್ ಸೂರ್ಯ, ತರಲೆ ಮಾಡ್ತಿತ್ತಂತೆ ನಮ್ಮ ಆನಂದ್ ಸೂರ್ಯ, ತರಲೆ ಮಾಡ್ತಿತ್ತಂತೆ. ಊಟ ಮಾಡ್ತು, ಮಸ್ಕಾಯಿ ಸಾರು ಅನ್ನ ಊಟ ಮಾಡ್ತು, ಸ್ನಾನ ಮಾಡ್ತು, ಕುಂತೈತಿ ಇವಾಗ.
ಹ್ಞೂ ಇಲ್ಲಡ ವಿಡಿಯ ನೋಡ, ಇಲ್ಲಡ ಆನಂದ್ ಸೂರ್ಯ. ಹಾಂ, ಮೊಬೈಲ್ ತೋರಿಸ್ಬಿಟ್ರೆ ಸಾಕು ಬಂದು.
ಹ್ಞೂ.
ಇಲ್ಲಡ ಆನಂದ್ ಸೂರ್ಯ, ಆನಂದ್ ಸೂರ್ಯ.
ನೋಡ ನೋಡ ನೋಡ, ಇದು ಯಾವ ಥರ ಹೊಸದು?
ಅಯ್ಯ ಅಯ್ಯ ಅಯ್ಯ. ಗುಂಡ, ಏ ಗುಂಡ, ನೋಡ ಗುಂಡ, ನೋಡ ಇಲ್ಲಿ ಗುಂಡ, ಗುಂಡ, ಏ ಗುಂಡ, ನೋಡ ಇಲ್ಲಿ, ಏ ಗುಂಡ.
ಇಲ್ಲೋಡು ಗುಂಡ, ಏಯ್ ಗುಂಡು, ನೋಡಿಲ್ಲಿ ಪುಸಜ್ಜಿನ, ಇಲ್ಲೋಡು. ಏಯ್ ಗೌರಿ, ನೋಡಿಲ್ಲಿ. ಆ ನೋಡಿಲ್ಲಿ, ಇಲ್ಲೋಡ ಗುಂಡ, ಏ ಗುಂಡ, ಗುಂಡ ನೋಡಿಲ್ಲಿ ಅಜ್ಜಿನ, ಅಜ್ಜಿ ನೋಡು. ನೋಡು ಗುಂಡ, ನೋಡು ಗುಂಡ, ಗುಡ್ಡ ನೋಡು ಗುಂಡ, ನೋಡ ಇಲ್ಲಿ, ನೋಡು ಇಲ್ಲಿ, ಇತ್ತ ನೋಡು, ಅತ್ಲಾಗೆ ನೋಡ.
ನಾಯಿ ನೋಡಪ್ಪ, ನಾಯಿ ಹೆಂಗ ಅನ್ನುತ್ತಪ್ಪ, ಬೌ ಅನ್ನುತ್ತೆ, ಬೌ ಬೌ ಅನ್ನುತ್ತೆ. ನಾಯಿ ಹೆಂಗ ಅನ್ನುತ್ತೆ ಮನೆ.
ನೋಡಿತ್ತಾವು ನೋಡು, ಇತ್ಲಾಗ ನೋಡಲ್ಲ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.